ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಸದಾ ಆರೋಗ್ಯವಾಗಿರುವ ರಹಸ್ಯವೇನು ಗೊತ್ತಾ? ಈ ಸ್ಟೋರಿ ನೋಡಿ.
ಪ್ರಶಾಂತ ಮನಸ್ಸು, ಆರೋಗ್ಯಕರ ದೇಹ, ಸಮೃದ್ಧ ಬದುಕಿಗೆ ಇದೇ ರಹದಾರಿ. ಎಷ್ಟೋ ಜನ ಆರೋಗ್ಯ ಅಂದ್ರೆ ದೇಹದ ಯೋಗಕ್ಷೇಮ ಎಂದು ಮಾತ್ರ ತಿಳಿದಿದ್ದಾರೆ. ಆದ್ರೆ ಆರೋಗ್ಯ ಅಂದ್ರೆ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಕ್ಷೇಮವಾಗಿರುವುದು. ನಮ್ಮ ಭಾವನಾತ್ಮಕ ತುಮುಲಗಳು, ಸೇವಿಸುವ ಆಹಾರ, ದೈಹಿಕ ಚಟುವಟಿಕೆ, ನಿತ್ಯದ ಅಭ್ಯಾಸಗಳು, ನಾವು ಯೋಚಿಸುವ ಪರಿ ಎಲ್ಲವೂ ಓರ್ವ ವ್ಯಕ್ತಿಯ ಸಂಪೂರ್ಣ ಆರೋಗ್ಯಕ್ಕೆ ಕಾರಣವಾಗತ್ತೆ. ನಾವೀಗ ಸಮೃದ್ಧ ಜೀವನಕ್ಕೆ ಮಾನಸಿಕ ಹಾಗೂ ದೈಹಿಕ ಆರೋಗ್ಯದ ಗುಟ್ಟು ತಿಳಿದುಕೊಳ್ಳೋಣ. ಉತ್ತಮ ಅಭ್ಯಾಸದ ಜೊತೆ ದಿನ ಆರಂಭಿಸಿ. ನಿಮ್ಮ ದಿನ ಹೇಗಿರಲಿದೆ ಎಂಬುದು ನೀವು ದಿನವನ್ನ ಹೇಗೆ ಆರಂಭಿಸ್ತೀರಿ ಅನ್ನೋದರ ಮೇಲೆ ನಿರ್ಧಾರವಾಗತ್ತೆ. ಬೆಳಗಿನ ಸಮಯದಲ್ಲಿ ನಿಮ್ಮ ಮನಸ್ಸು ಎಷ್ಟು ಪ್ರಶಾಂತವಾಗಿರುತ್ತೋ ಅಷ್ಟೇ ಉತ್ತಮವಾಗಿ ಅಂದಿನ ದಿನವನ್ನ ನೀವು ನಿಭಾಯಿಸಬಲ್ಲಿರಿ. ಹೀಗಾಗಿ ಉತ್ತಮ ಅಭ್ಯಾಸದ ಭಾಗವಾಗಿ ದಿನವನ್ನ ಆದಷ್ಟು ಬೇಗನೆ ಆರಂಭಿಸಿ. ಲೇಟಾಗಿ ಏಳೋದ್ರಿಂದ ಅಂದಿನ ದಿನಚರಿಯನ್ನ ಪ್ಲಾನ್ ಮಾಡುವಲ್ಲಿ ಗೊಂದಲ ಉಂಟಾಗತ್ತೆ. ಬೆಳಗಿನ ಸಮಯ ಅನ್ನೋದು ಮನಸ್ಸು ಹಾಗೂ ದೇಹವನ್ನ ಆ ದಿನದ ಚಟುವಟಿಕೆಗೆ ಸಿದ್ಧಪಡಿಸೋದು. ಬೆಳಗಿನ ಸಮಯದಲ್ಲಿ ಯೋಗ, ವ್ಯಾಯಾಮ, ವಾಕಿಂಗ್ನಂತಹ ಚಟುವಟಿಕೆಗಳು ಮನಸ್ಸಿಗೆ ಹಾಗೂ ದೇಹಕ್ಕೆ ಆರಾಮ ನೀಡುತ್ತೆ. ಹಿತವಾದ ಬೆಳಗಿನ ಉಪಹಾರ ದೇಹಕ್ಕೆ ಇಂಧನದಂತೆ ಕಾರ್ಯನಿರ್ವಹಿಸುತ್ತೆ. ಬೆಳಗಿನ ಉಪಹಾರ ತಪ್ಪಿಸುವುದು ಒಳ್ಳೆಯ ಅಭ್ಯಾಸ ಅಲ್ಲವೇ ಅಲ್ಲ. ಹಾಗೆ ಬೆಳಗಿನ ಸಮಯದಲ್ಲಿ ಸೂಕ್ತ ಪ್ರಮಾಣದಲ್ಲಿ ನೀರಿನ ಸೇವನೆಯಿಂದ ದೇಹವನ್ನ ಹೈಡ್ರೇಟ್ ಆಗಿಡಲು ನೆರವಾಗುತ್ತೆ. ತಡವಾಗಿ ಎದ್ದರೆ ಏನಾಗಬಹುದು? ತಡವಾಗಿ ಏಳೋದು ಅಂದ್ರೆ ಬೆಳಗಿನ ಕೆಲಸವನ್ನ ತಪ್ಪಿಸಿ ಮುಂದುವರಿಯುವುದು, ಸ್ವಯಂ ಆರೈಕೆಯೇ ಇಲ್ಲದಿರುವುದು, ಬೆಳಗಿನ ಉಪಹಾರ ತಪ್ಪಿಸುವುದು, ಕಚೇರಿ ಶಾಲೆಗೆ ತಡವಾಗಿ ತೆರಳುವುದು. ಇದರಿಂದ ಆ ದಿನ ಗೊಂದಲಮಯವಾಗಿರುತ್ತೆ. ಸುಸ್ತು, ಮಾನಸಿಕ ಕಿರಿಕಿರಿ ಕೂಡ ಅನುಭವಿಸಬೇಕಾಗತ್ತೆ. ಹಾಗೆ ಬೆಳಗ್ಗೆ ಎದ್ದ ಕೂಡಲೇ ಜೋರಾದ ಮ್ಯೂಸಿಕ್, ಟಿವಿ, ಮೊಬೈಲ್ ಬಳಕೆ ಮಾಡಬೇಡಿ. ಆದಷ್ಟು ಸುಮಧುರವಾದ ಮೃದು ಸಂಗೀತ ಕೇಳಿ. ನಕಾರಾತ್ಮಕ ಯೋಚನೆಗಳಿಗೆ ಜಾಗ ಕೊಡಬೇಡಿ. ಕೆಲವರಿಗೆ ದೇವರ ಪ್ರಾರ್ಥನೆ ಬೆಳಗಿನ ಸಮಯದಲ್ಲಿ ಹಿತ ನೀಡುತ್ತೆ. ಪ್ರಾರ್ಥನೆಯ ಜೊತೆಗೆ ಧ್ಯಾನ, ಅಂದಿನ ದಿನಚರಿ ರೂಪಿಸೋದು ಉತ್ತಮ. ಇನ್ನು ಕೆಲವರಿಗೆ ಸಣ್ಣದೊಂದು ಕೋಣೆಯಲ್ಲಿ ತಮ್ಮ ಜೊತೆ ಸಮಯ ಕಳೆಯುತ್ತಾ ಆ ದಿನದ ವೇಳಾಪಟ್ಟಿ ಪ್ಲಾನ್ ಮಾಡುವುದು ಇಷ್ಟವಾಗುತ್ತೆ. ಇವೆರಡೂ ಉತ್ತಮ ಅಭ್ಯಾಸವೇ. ಯಾವುದೇ ರೀತಿಯ ನಕಾರಾತ್ಮಕ ಯೋಚನೆಗಳು, ಮನಸ್ಸು ಕೆಡಿಸುವ ವಿಚಾರ, ವಸ್ತುಗಳನ್ನ ದೂರ ಇಡಿ. ನಿದ್ರೆಗೊಂದು ಯೋಜನೆ, ಶಿಸ್ತು ಇರಲಿ. ಬೆಳಗ್ಗೆ ಬೇಗ ಏಳೋದು, ರಾತ್ರಿ ಬೇಗ ಮಲಗುವುದು, ನಿದ್ರೆಗೊಂದು ಶಿಸ್ತು ರೂಢಿಸಿಕೊಳ್ಳಿ. ಉತ್ತಮವಾದ ರಾತ್ರಿಯ ನಿದ್ರೆ ನಿಮ್ಮ ನಾಳೆಯನ್ನ ಉತ್ತಮವಾಗಿಸುತ್ತೆ. ಅದರಂತೆ ನಿದ್ದೆಗೆ ನಿರ್ದಿಷ್ಟ ಸಮಯ ಕೊಡಿ. ನಿದ್ದೆಯ ಸಮಯದಲ್ಲಿ ಬೇರೆ ಕೆಲಸಗಳು ಬೇಡವೇ ಬೇಡ. ಜೀವನ ಮ್ಯಾರಥಾನ್ ಇದ್ದ ಹಾಗೆ ತಾಳ್ಮೆಯಿಂದ ಸೂಕ್ತ ಪ್ಲಾನಿಂಗ್ ಜೊತೆಗೆ ಸಾಗಲೇಬೇಕು. ಆಹಾರ, ಭಾವನೆ, ದೈಹಿಕ ಆರೋಗ್ಯ, ನಾವು ಸೇವಿಸುವ ಆಹಾರ, ಮಾನಸಿಕ ಸ್ಥಿತಿ ಹಾಗೂ ದೈಹಿಕ ಆರೋಗ್ಯ ಇವೆಲ್ಲವೂ ಒಂದಕ್ಕೊಂದು ಸೇರಿಕೊಂಡಿದೆ. ಆಹಾರ ಸೇವನೆ ಹಾಗೂ ಮಾನಸಿಕ ಸ್ವಸ್ಥತೆ ನೇರವಾಗಿ ದೈಹಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಹೀಗಾಗಿ ಯಾವ ಆಹಾರ ಸೇವಿಸ್ತೇವೆ ಅನ್ನೋದರ ಜೊತೆಗೆ ಯಾವ ಮನಸ್ಥಿತಿಯಲ್ಲಿ ಆಹಾರ ಸೇವಿಸ್ತೇವೆ ಅನ್ನೋದು ಬಹಳ ಮುಖ್ಯ. ಹೀಗಾಗಿ ಭಾವನೆಗಳ ಕೈಗೆ ಊಟದ ನಿರ್ಧಾರವನ್ನ ನೀಡದೆ ಯೋಚಿಸಿ ಆರೋಗ್ಯವನ್ನ ಗಮನದಲ್ಲಿಟ್ಟುಕೊಂಡು ಆಹಾರ ಸೇವಿಸುವುದು ಉತ್ತಮ ಅಭ್ಯಾಸ.
ಭಾವನೆಗಳ ಮೇಲೆ ಊಟ ನಿರ್ಧಾರ. ಆಹಾರ ಸೇವನೆಯನ್ನ ಸಾಮಾನ್ಯವಾಗಿ ಮಾನಸಿಕ ಸ್ಥಿತಿಗತಿಗಳಿಗೆ ಲಿಂಕ್ ಮಾಡಲಾಗುತ್ತೆ. ಇದಕ್ಕೆ ಎಮೋಷನಲ್ ಈಟಿಂಗ್ ಅಂತ ಹೇಳಲಾಗುತ್ತೆ. ಹಲವರಲ್ಲಿ ಅತಿಯಾದ ಒತ್ತಡ ಇದ್ದಾಗ, ಅಂದ್ರೆ ಸ್ಟ್ರೆಸ್ ಇದ್ದಾಗ ಆಹಾರ ಸೇವನೆ ಹೆಚ್ಚಾಗುತ್ತೆ. ಖಿನ್ನತೆಗೆ ಒಳಗಾದಾಗ ಆಹಾರ ಸೇವನೆಯ ಪ್ರಮಾಣ ಕಡಿಮೆಯಾಗುತ್ತೆ. ಕೆಲವರು ಒತ್ತಡದಿಂದ ಹೊರಬರಲು ಆಹಾರವನ್ನ ಸೇವಿಸ್ತಾರೆ. ಇನ್ನು ಕೆಲವರು ಬಾಯಿ ರುಚಿಗಾಗಿ ತಿನಿಸುಗಳನ್ನ ಸೇವಿಸಿ ನಂತರ ತೂಕ ಏರಿಕೆಯ ಭಯದಲ್ಲಿ ವಾಂತಿ ಮಾಡ್ತಾರೆ ಅಥವಾ ತೂಕದ ಬಗ್ಗೆ ಚಿಂತೆ ಮಾಡದೆ ಸಿಕ್ಕಿದ್ದೆಲ್ಲ ತಿಂತಾರೆ. ಇದಕ್ಕೆ ಬಿಂಜಿ ಈಟಿಂಗ್ ಅಂತ ಕರೀತಾರೆ. ಇದೊಂದು ಸಾಮಾನ್ಯ ರೋಗವಾಗಿ ಕಂಡುಬರುತ್ತೆ. ಬೇಸರದಿಂದ ಹೊರಬರಲು ಆಹಾರವೇ ದಾರಿ. ಸ್ವೀಟ್ಸ್, ಡೆಸರ್ಟ್ಸ್, ಖಾರದ ತಿನಿಸುಗಳು, chips, pizza, ice creams, high calorie ಆಹಾರ ಪದಾರ್ಥಗಳಾದ ಬಿರಿಯಾನಿ ಅಥವಾ ಚೈನೀಸ್ ಆಹಾರ ಪದಾರ್ಥಗಳನ್ನ ಹಲವಾರು ಜನ ತಮ್ಮ ಕುಗ್ಗಿರುವ ಭಾವನಾತ್ಮಕ ಸ್ಥಿತಿಯನ್ನ ಸರಿಪಡಿಸುವುದಕ್ಕೆ ಸೇವಿಸ್ತಾರೆ. ಇದು ಕೇವಲ ಭಾವನೆಗಳಿಗೆ ಮಾತ್ರ ಸೀಮಿತವಲ್ಲ. ಗರ್ಭಿಣಿಯರಲ್ಲಿ ಮೂಡುವ ಆಹಾರ ಬಯಕೆಯಂತೆ ಋತುಸ್ರಾವದ ಸಮಯ ಹತ್ತಿರ ಬಂದಾಗ ಇದೇ ರೀತಿ ಆಹಾರ ಸೇವಿಸುವ ಬಯಕೆ ಮೂಡುತ್ತೆ. ಆಗ ಕೂಡ ತಮಗೆ ತೋಚಿದ್ದನ್ನೆಲ್ಲ ತಿನ್ನುವ ಅಭ್ಯಾಸ ಹಲವರಲ್ಲಿ ಕಾಣಬಹುದು. ಖಿನ್ನತೆ ಮತ್ತು ಆಹಾರಾಭ್ಯಾಸ, ಒಂಟಿತನ, ವೈಯಕ್ತಿಕ ಬದುಕಿನ ಸಮಸ್ಯೆ, ಇಂತಹ ಸಂದರ್ಭದಲ್ಲಿ ಜನ ತಪ್ಪು ಆಹಾರ ಸೇವನೆ ಅಭ್ಯಾಸಕ್ಕೆ ಒಳಗಾಗುವುದು ಹೆಚ್ಚು. ತೂಕ ಇಳಿಸುವ ಭರದಲ್ಲಿ ಯಾವುದೇ ಪ್ರಯತ್ನ ಫಲಿತಾಂಶ ಕೊಡದಿದ್ದಾಗ ಸೋತು ಮತ್ತೆ ಮತ್ತೆ ಹೆಚ್ಚು ತಿನ್ನುವ ಅಭ್ಯಾಸವನ್ನ ಆರಂಭಿಸಿ ಬಿಡ್ತಾರೆ. ಇನ್ನು ಕೆಲವರು ಬಾಡಿ ಶೇಮಿಂಗ್ಗೆ ಹೆದರಿ ತಿನ್ನೋದನ್ನೇ ನಿಲ್ಲಿಸಿಬಿಡ್ತಾರೆ. ಇವೆರಡೂ ತಪ್ಪೆ. ಆಹಾರ ಸೇವನೆ ದೇಹದ ಆರೋಗ್ಯ ಮತ್ತು ಮಾನಸಿಕ ನೆಮ್ಮದಿ ಎರಡೂ ಮುಖ್ಯವಾಗಿರುತ್ತೆ. ಒತ್ತಡ ಕಡಿಮೆ ಮಾಡೋದಕ್ಕೆ ಕೆಲವಷ್ಟು ಉತ್ತಮ ಆಹಾರಗಳು ಸಹಾಯ ಮಾಡುತ್ತೆ. ಅವುಗಳನ್ನ ಬಿಟ್ಟು ಜಂಕ್ ಫುಡ್ ಸೇವನೆ ತಪ್ಪು. ಜೊತೆಗೆ ಏನನ್ನೂ ತಿನ್ನದೆ ಹಸಿವನ್ನ ಕೊಲ್ಲೋದು ಕೂಡ ತಪ್ಪು. ಏನನ್ನೂ ತಿನ್ನದೇ ಇರುವುದರಿಂದ ಆಕ್ಸಿಡೇಟಿವ್ ಒತ್ತಡ ಹೆಚ್ಚಾಗುತ್ತೆ. ಹೀಗಾಗಿ ಭಾವನೆಗಳು ಹಾಗೂ ಆಹಾರ ಸೇವನೆಯನ್ನ ಸಮತೋಲನದಲ್ಲಿ ಇರಿಸುವುದು ಅತ್ಯಗತ್ಯ. ಒತ್ತಡವನ್ನ ನಿವಾರಿಸಲು ಉತ್ತಮ ಮಾರ್ಗ ಅಂದ್ರೆ ವ್ಯಾಯಾಮ, ಸಂಗೀತ, ಒಂದು ಲಾಂಗ್ ರೈಡ್, ಪ್ರೀತಿ ಪಾತ್ರರೊಂದಿಗೆ ಮಾತುಕತೆ. ಬಾಯಿಗೆ ರುಚಿ ಅನಿಸೋ ಆಹಾರ ಸೇವಿಸೋದಲ್ಲ, ನೆನಪಿರ್ಲಿ. ಆಹಾರಕ್ಕೆ ಯಾವಾಗ್ಲೂ ಭಾವನೆಗಳೊಂದಿಗೆ ಸಂಬಂಧ ಇದೆ. ನಾವು ಅದನ್ನ ಭಾವನಾತ್ಮಕವಾಗಿ ತಿನ್ನೋದು ಅಂತ ಕರಿತೀವಿ. ಒತ್ತಡದ ಸಮಯದಲ್ಲಿ ತಿನ್ನೋದು ಹೆಚ್ಚಾಗತ್ತೆ ಮತ್ತು ಖಿನ್ನತೆಯ ಸಮಯದಲ್ಲಿ ಕಡಿಮೆ ಮಾಡತ್ತೆ. ಕೆಲವೊಮ್ಮೆ ತಿರುಗುಮುರುಗಾಗತ್ತೆ. ಕೆಲವರಿಗೆ ಒತ್ತಡ ನಿವಾರಿಸಲು ಏಕೈಕ ಮಾರ್ಗ ಅಂದ್ರೆ ಒತ್ತಡ ಶಮನ ಮಾಡಲು ಅಥವಾ ನಿವಾರಿಸಲು ಆಹಾರ ಬಳಸುವುದು. ಜನರು ತಿನ್ನಲು ಪ್ರಚೋದಿಸಿದಾಗ ತಿಂತಾರೆ ಮತ್ತು ತೂಕವನ್ನ ಕಾಪಾಡಿಕೊಳ್ಳಲು ತಕ್ಷಣವೇ ವಾಂತಿ ಮಾಡಿಬಿಡ್ತಾರೆ. ಜನ ತಮ್ಮ ತೂಕದ ಬಗ್ಗೆ ಅತಿಯಾಗಿ ತಲೆ ಕೆಡಿಸಿಕೊಳ್ಳದೆ ಅತಿಯಾಗಿ ತಿನ್ನೋದು ಸಹ ಇದೆ. ಇದು ಇತ್ತೀಚೆಗೆ ಸಾಮಾನ್ಯವಾಗಿ ಕಂಡುಬರುತ್ತಿರುವ ಅಸ್ವಸ್ಥತೆಯಾಗಿದೆ. ಜನ ಭಾವನೆಗಳು ಕಡಿಮೆಯಾದಾಗ ಸಾಮಾನ್ಯವಾಗಿ ಅವಲಂಬಿಸುವ ಸಾಮಾನ್ಯ ಆಹಾರ ಪದಾರ್ಥಗಳೆಂದರೆ ಸಿಹಿ ತಿಂಡಿಗಳು, ಮಸಾಲೆಯುಕ್ತ ಆಹಾರಗಳು, ಚಿಪ್ಸ್, ಪಿಜ್ಜಾಗಳು, ಐಸ್ ಕ್ರೀಂಗಳು, ಬಿರಿಯಾನಿ ಅಥವಾ ಚೈನೀಸ್ ಆಹಾರ ಪದಾರ್ಥಗಳಂತಹ ಹೆಚ್ಚಿನ ಕ್ಯಾಲರಿ ಆಹಾರ ಪದಾರ್ಥಗಳು. ಇದು ಕೇವಲ ಭಾವನೆಗಳ ಮೇಲೆ ಮಾತ್ರವಲ್ಲ, ಹುಡುಗಿಯರು ಕೆಲವೊಮ್ಮೆ ತಮ್ಮ ಮುಟ್ಟಿನ ಸಮಯ ಬಂದಾಗ ಗರ್ಭಾವಸ್ಥೆಯಲ್ಲಿ ಮಹಿಳೆಯರಂತೆಯೇ ಹಂಬಲಿಸ್ತಾರೆ. ಒಂಟಿತನ ಅಥವಾ ಪ್ರೀತಿ ಪಾತ್ರರನ್ನ ಕಳೆದುಕೊಳ್ಳುವುದು ಸಹ ಮಾನಸಿಕ ತೊಂದರೆಗೆ ಕಾರಣವಾಗಬಹುದು.
ಜನ ತಪ್ಪು ಆಹಾರ ಪದ್ಧತಿಯಲ್ಲಿ ತೊಡಗಿಕೊಳ್ಳುವ ಸಾಧ್ಯತೆ ಹೆಚ್ಚು. ಎಲ್ಲ ರೀತಿಯ ಆಹಾರ ಕ್ರಮಗಳನ್ನ ಪ್ರಯತ್ನಿಸಿದ್ರೂ ತೂಕ ಇಳಿಸಿಕೊಳ್ಳದ ಜನ ಖಿನ್ನತೆಗೆ ಒಳಗಾಗ್ತಾರೆ ಮತ್ತು ಕೆಲವೊಮ್ಮೆ ತಮ್ಮ ಪ್ರಯತ್ನಗಳು ವ್ಯರ್ಥ ಎಂದು ಭಾವಿಸಿ ಹೆಚ್ಚು ತಿಂತಾರೆ. ಆದರೆ ತಮ್ಮ ಪ್ರಯತ್ನಗಳು ಫಲಿತಾಂಶಗಳನ್ನ ನೀಡಲು ಸಮಯ ತೆಗೆದುಕೊಳ್ಳುತ್ತೆ ಅಂತ ತಿಳಿದಿರುವುದಿಲ್ಲ. ದೇಹವನ್ನ ನಾಚಿಕೆ ಪಡಿಸುವುದು, ಅವರು ಬಯಸಿದ ಬಟ್ಟೆಯನ್ನ ಸರಿಯಾದ ರೀತಿಯಲ್ಲಿ ಧರಿಸಲು ಸಾಧ್ಯವಾಗದೇ ಇರುವುದು, ಕೀಳರಿಮೆ, ಸಂಕೀರ್ಣತೆ ಇವು ಯುವಜನರಲ್ಲಿ ನಾವು ನೋಡುವ ಸಾಮಾನ್ಯ ಭಾವನೆಗಳು. ಅಲ್ಲಿ ಅವರು ತೂಕ ಇಳಿಸಿಕೊಳ್ಳಲು ಸಂಪೂರ್ಣವಾಗಿ ತಿನ್ನೋದನ್ನೇ ನಿಲ್ಲಿಸಿಬಿಡ್ತಾರೆ. ಆರೋಗ್ಯ ಕಾಪಾಡಲು ಜಾಗರೂಕತೆಯಿಂದ ತಿನ್ನೋದನ್ನ ಅಭ್ಯಾಸ ಮಾಡುವುದು ಮತ್ತು ದೌರ್ಬಲ್ಯವನ್ನ ನಿಯಂತ್ರಿಸುವುದು ಪ್ರಮುಖ ಪಾತ್ರ ವಹಿಸುತ್ತೆ. ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಆಹಾರಗಳ ಹೆಚ್ಚು ಆಯ್ಕೆ ಇರುವಾಗ ವಯಸ್ಸಾದಂತೆ ಆರೋಗ್ಯ ಸಮಸ್ಯೆಗೆ ಕಾರಣವಾಗುವ ಅನಾರೋಗ್ಯಕರ ತಿಂಡಿಗಳನ್ನ ತಿನ್ನುವ ಬದಲು ಒತ್ತಡವನ್ನ ನಿವಾರಿಸಲು ಅಥವಾ ಖಿನ್ನತೆಯನ್ನ ಕೊಲ್ಲುವುದಕ್ಕೆ ಉತ್ತಮ ಆರೋಗ್ಯಕರ ಆಹಾರವನ್ನ ಆರಿಸಬೇಕಾಗತ್ತೆ. ಅದೇ ಸಮಯದಲ್ಲಿ ತಿನ್ನದೇ ಇರುವ ಮೂಲಕ ಹಸಿವನ್ನ ಕೊಲ್ಲುವುದು ಕೊರತೆಗಳಿಗೆ ಕಾರಣವಾಗಬಹುದು. ತಿನ್ನದೇ ಇರುವುದು ಆಕ್ಸಿಡೇಟಿವ್ ಒತ್ತಡಕ್ಕೂ ಕಾರಣವಾಗುತ್ತೆ, ಒಂದು ರೀತಿಯ ಒತ್ತಡವೂ ಆಗಿದೆ. ಭಾವನೆಗಳು ಮತ್ತು ಆಹಾರದ ಸಮತೋಲನ ಅಷ್ಟೇ ಮುಖ್ಯ. ಒತ್ತಡ ನಿವಾರಿಸಲು ಉತ್ತಮ ಮಾರ್ಗ ಅಂದ್ರೆ ವ್ಯಾಯಾಮ, ಸಂಗೀತ ಕೇಳೋದು, ದೀರ್ಘ ಡ್ರೈವ್ಗೆ ಹೋಗೋದು ಅಥವಾ ಹಿತೈಷಿಯೊಂದಿಗೆ ಚಾಟ್ ಮಾಡೋದು. ಇದು ಆಹಾರದಲ್ಲಿ ತೊಡಗಿಸಿಕೊಳ್ಳುವ ಬದಲು ನಿಮಗೆ ಸ್ವಲ್ಪ ಸಾಂತ್ವನ ನೀಡುತ್ತೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.